ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರೂ ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಬೇಕು. ಮೂಢನಂಬಿಕೆ, ಮೋಡಿ ಆಚರಣೆ ಸಂಪೂರ್ಣ ನಿಲ್ಲಬೇಕು ಎಂದು ಚಿತ್ರದುರ್ಗ ಸೈನ್ಸ್ ಫೌಂಡೇಶನ್ನ ಕಾರ್ಯದರ್ಶಿ, ಖಗೋಳ ವಿಜ್ಞಾನಿ HST ಸ್ವಾಮಿ ಹೇಳಿದರು. ಚಳ್ಳಕೆರೆ ನಗರದ ಹೆಗ್ಗೆರೆ ತಾಯಮ್ಮ ಸರ್ಕಾರಿ ಬಾಲಿಕೆಯ ಪ್ರೌಢಶಾಲೆಯಲ್ಲಿ ನಡೆದ ವೈಜ್ಞಾನಿಕ ಮನೋಭಾವ ಚಿಂತನೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಗ್ರಹಣ ಕಾಲದಲ್ಲಿ ಮೂಢನಂಬಿಕೆಯಿಂದ ಮನೆಯಲ್ಲಿದ್ದ ನೀರನ್ನು ಹೊರಗೆ ಚೆಲ್ಲುತ್ತಾರೆ. ಆದರೆ ತುಪ್ಪ ಯಾಕೆ ಚೆಲ್ಲುವುದಿಲ್ಲ? ಮೈ ಮೇಲೆ ಹಾಕಿಕೊಂಡ ಒಡವೆಗಳನ್ನು ಯಾಕೆ ಹಾಕುವುದಿಲ್ಲ? ಉಚಿತವಾಗಿ ನೀರು ಸಿಗುತ್ತೆ ಎನ್ನುವ ಕಾರಣದಿಂದ ಕೆಲವರು ಮೈ ಮೇಲೆ ದೇವರು ಬರ್ತದೆ, ದೆವ್ವ ಬರ್ತದೆ ಎಂದು ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳಿ ವಂಚನೆ ಮಾಡ್ತಾರೆ. ಇಂತಹ ವಂಚನೆಗಳಿಗೆ ಯಾರೂ ಮರಳಾಗದಿರಿ. ಮೂಢನಂಬಿಕೆಗಳನ್ನು ನಂಬಬೇಡಿ ಹಾಗೂ ಆಚರಣೆ ಮಾಡಬೇಡಿ. ವಿಜ್ಞಾನ ಸಾಕಷ್ಟು ಮುಂದುವರೆದಿದೆ. ವಿಜ್ಞಾನ ಯುಗದಲ್ಲೂ ಅನಿಷ್ಟ ಪದ್ಧತಿಗೆ ನಾಂದಿ ಹಾಡಬೇಕು. ಇನ್ನೂ ಅನೇಕ ವೈಜ್ಞಾನಿಕ ಆಚರಣೆಗಳನ್ನು ಇನ್ನೂ ಜೀವಂತವಾಗಿವೆ. ಇಂತಹ ಅವೈಜ್ಞಾನಿಕ ವಿಚಾರಗಳು ಸಂಪೂರ್ಣ ನಿಲ್ಲಬೇಕು. ಇಂದಿನ ಯುವ ಪೀಳಿಗೆ ಇಂತಹದರ ಬಗ್ಗೆ ಹೆಚ್ಚಿನ ಗಮನ ನೀಡಬೇಕು ಎಂದರು. ಶಾಲೆಯ ವಿಜ್ಞಾನ ಶಿಕ್ಷಕಿ ಎಸ್ ಸುಜಾತ ಮಾತನಾಡಿ, ಮೂಢನಂಬಿಕೆಗಳು ಮನುಷ್ಯನೊಂದಿಗೆ ಬೆಸೆದುಕೊಂಡು ಬಂದಿವೆ. ಒಂದು ಕಾಲದ ಕೆಲವೊಂದು ನಂಬಿಕೆಗಳು ಇನ್ನೊಂದು ಕಾಲದ ಸುಳ್ಳೆಂದು ವೈಜ್ಞಾನಿಕವಾಗಿ ಸಾಬೀತಾಗುತ್ತದೆ. ಅದಾದ ನಂತರವೂ ಹಳೆಯ ನಂಬಿಕೆಯನ್ನು ಹಾಗೆ ಉಳಿಸಿಕೊಂಡು ಬರುವುದಕ್ಕೆ ಮೂಢನಂಬಿಕೆ ಎನ್ನುತ್ತಾರೆ. ಉದಾಹರಣೆಗೆ, ಒಂದು ಕಾಲದಲ್ಲಿ ಮನುಷ್ಯನ ನೆರಳನ್ನೇ ಅವನ ಆತ್ಮ ಎಂದು ಭಾವಿಸಲಾಗುತ್ತಿತ್ತು. ಹೀಗಾಗಿ ಆ ನೆರಳಿಗೆ ಅಥವಾ ಅವನ ಪ್ರತಿಫಲನಕ್ಕೆ ತೊಂದರೆ ಉಂಟು ಮಾಡಿದರೆ ವ್ಯಕ್ತಿಯ ಆತ್ಮಕ್ಕೆ ತೊಂದರೆ ಮಾಡಿದಂತೆ ಎಂದು ನಂಬಲಾಗುತ್ತಿತ್ತು. ಬೆಳಕಿನ ವಿಷಯವಾಗಿ ನಡೆದ ಸಂಶೋಧನೆ.